ಕ್ಯಾರಕೊಪ್ಪ ಗ್ರಾಮದಲ್ಲಿ ದ್ಯಾಮವ್ವ ದುರ್ಗಾದೇವಿ ಜಾತ್ರೋತ್ಸವ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ತಾಲೂಕಿನ ಕ್ಯಾರಕೊಪ್ಪ ಗ್ರಾಮದಲ್ಲಿರುವ ದ್ಯಾಮವ್ವ ದುರ್ಗಾದೇವಿಗಳ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಗ್ರಾಮದ ಸುತ್ತಮುತ್ತಲಿನ ಕಲ್ಕೇರಿ, ಮುಗ್ಗದ, ಕೆಳಗೇರಿ, ದೇವಗೇರಿ, ಲಾಲಾಗಟ್ಟಿ, ಬಾಡ್, ಸಲ್ಕಿನಕೊಪ್ಪ, ಮಲ್ಲೂರು ಗ್ರಾಮದ ಹಿರಿಯರು ಉಡಿ ತುಂಬುವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದರು. ಕ್ಯಾರಕೊಪ್ಪ ಗ್ರಾಮದ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ಮಾಜಿ ಅಧ್ಯಕ್ಷರಾದ ವಿನೋದ್ ಬೆಳ್ಳಿಗಟ್ಟಿ, ಸಾವಿರಾರು ಭಕ್ತರು ಆಗಮಿಸಿ ಗ್ರಾಮ ದೇವತೆಗಳ ಜಾತ್ರೋತ್ಸವವನ್ನು ಆಚರಿಸಿದರು.
ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಕ್ಯಾರಕೊಪ್ಪ ಗ್ರಾಮದ ಶ್ರೀ ದ್ಯಾಮಮ್ಮ ದುರ್ಗಮ್ಮ ಜಾತ್ರೆಯು ಅತಿ ವಿಜೃಂಭಣೆಯಿಂದ ನಡೀತಿದ್ದು, ಸುಮಾರು 9 ದಿನಗಳ ಕಾಲ ಈ ಒಂದು ಜಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಜಾತ್ರೆಯ ವಿಶೇಷತೆ ಏನೆಂದರೆ ಭಂಡಾರದ ಜಾತ್ರೆ ಎಂದು ಕರೆಯುತ್ತೇವೆ. ಮತ್ತು ನಾವು ನಿರಂತರ ದಿನಾನು ದಿನದ 24 ಗಂಟೆಗಳ ಕಾಲ ಅನ್ನಪ್ರಸಾದ ಸೇವೆಯನ್ನು ಇಲ್ಲಿ ಮಾಡಿರ್ತೇವೆ. ಯಾವುದೇ ಥರದ ಊಟದ ವ್ಯವಸ್ಥೆ ಮನೆಯಲ್ಲಿ ಯಾವ ಜನನೂ ಮಾಡ್ಕೊಂಡಿರೋದಿಲ್ಲ. ನಿರಂತರ ದಿನಕ್ಕೆ ಒಂದು 15ರಿಂದ 20 ಸಾವಿರ ಜನ ಕೂಡಿ ಇಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಮತ್ತು ದಿನ ಸಂಜೆಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮಕ್ಕಳ ಕಾರ್ಯಕ್ರಮ ಮತ್ತು ಅನೇಕ ಕಲಾವಿದರ ತಂಡದಿಂದ ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ 9 ದಿನವೂ ನಡೀತಾ ಇದೆ. ಮತ್ತು ದಿನ ಬೆಳಗ್ಗೆಯೂ ಮತ್ತು ಸಂಜೆಕ ಹೊನ್ನಾಟ ಕಾರ್ಯಕ್ರಮ ಅದನ್ನು ಜರುಗಿಸ್ತೇವೆ. ಅತಿ ವಿಜೃಂಭಣೆಯಿಂದ ಎಲ್ಲ ಗ್ರಾಮಸ್ಥರು, ಹೆಣ್ಣು ಮಕ್ಕಳು ಭಂಡಾರವನ್ನು ಗುಜ್ಜಾಡಿ ಒಂದು ವಿಜೃಂಭಣೆ. ಸುಮಾರು 100-150 ವರ್ಷಗಳ ಹಿಂದಿನ ಜಾತ್ರೆ ಇದು. ಯಾರೂ ನಮ್ಮ ಹಿರಿಯರಾಗಲಿ ಯಾರೂ ನಮ್ಮ ಊರಲ್ಲಿ ಕಂಡಿರ್ಕಿಲ್ಲ. ಆಗ ಈಗ ಎಲ್ಲರೂ ಕೂಡ ಒಂದು ನಿರ್ಣಯ ಮಾಡಿ ಇಡೀ ಊರು ಎಲ್ಲ ಒಗ್ಗಟ್ಟಾಗಿ ಯುವಕರು ಎಲ್ಲ ಸಮಾಜದ ಮುಖಂಡರು ಕೂಡ ಒಂದಾಗಿ ಇವತ್ತು ಗುಡಿ ಕಟ್ಟಿಸಿ ಒಳ್ಳೆ ಮೂರ್ತಿ ಹೊಸ ಮಾಡಿಸಿ ಅತಿ ವಿಜೃಂಭಣೆಯಿಂದ ಈ ಒಂದು ಜಾತ್ರೆಯನ್ನು ನಡೆಸಿಕೊಡ್ತಾ ಇದ್ದಾರೆ. ಆಲ್ರೆಡಿ 4 ದಿನ ಈಗ ಜಾತ್ರೆ ಆಯ್ತು. ಸೊ ಇನ್ನು 5 ದಿನ ಮಾತ್ರ ಬಾಕಿ ಐತಿ. ಆದಷ್ಟು ಇನ್ನೂ ಈಗಾಗಲೇ 20,000 ಜನಸಂಖ್ಯೆ ಸಮೀಪ ಬಂದಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಧಾರವಾಡ ಸುತ್ತಮುತ್ತಲ ಹಳ್ಳಿಯ ಜನ ಬಂದು ಒಂದು ದೇವಿಯ ದರ್ಶನ ಕೃಪಾಶೀರ್ವಾದ ಪಡೆದುಕೊಂಡು ಈ ಜಾತ್ರೆಯನ್ನು ಇನ್ನೂ ಯಶಸ್ವಿ ಮಾಡಿಕೊಡ್ಬೇಕೆಂದು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.